ಏಯ್, ನಿನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ತಿರ್ಗಾ ಬರ್ತೀನಿ, ಪೊಲೀಸ್ ಹೋಗಿ ಇಟ್ಕೊಡ್ತಾ ಇರೋದಲ್ಲ, ತಿರ್ಗಾ ಬರ್ತೀನಿ ನಾನು.
ಇನ್ಸ್ಪೆಕ್ಟರ್, ಏನು ನೋಡ್ತಾ ಇದ್ದೀರಾ? ಕರ್ಕೊಂಡೋಗಿ ಅವನ್ನ. ಅವನೊಬ್ಬ ದೊಡ್ಡ ಹುಚ್ಚ.
ನಾನು ಹೇಳಿಲ್ಲ ಬಾಬಾ, ಒಂದಲ್ಲ ಒಂದು ದಿವಸ ಇವನು ಈ ಕೆಲಸ ಮಾಡ್ತಾನೆ ಅಂತ. ನೋಡಿದ್ರಾ ಎಂಥ ಕೆಲಸ ಮಾಡ್ಬಿಟ್ನು? ಸರ್, ಇವನ್ ಬಿಡ್ಲೇಬೇಡ್ರಿ, ಒಳಗಡೆ ಹಾಕ್ರಿ. ಹುಚ್ಚ ಸರ್ ಇವನು, ದಿನ ಬಂದು ಬಂದು ನಮಗೆ ತೊಂದರೆ ಕೊಡ್ತಾನೆ. ಹಾಂ ಸರಿ ನಮ್ಮ, ಆಯ್ತು. ಐ ನಡಿಯೋ, ಐ ನಡಿ. ಏಯ್ ಬಂದೇ ಬರ್ತೀನೋ, ತಿರ್ಗಾ ಬಂದೇ ಬರ್ತೀನಿ. ನಿನ್ನಿನ್ನಂತೂ ಸುಮ್ಮನೆ ಬಿಡಲ್ಲ. ನನ್ನ ಸಂಸಾರನೇ ಹಾಳು ಮಾಡಿದ್ಯಾ ನೀನು, ನಿನ್ನಿನ್ನಂತೂ ಸುಮ್ಮನೆ ಬಿಡಲ್ಲ. ಏಯ್ ಕೊಟ್ರೆ ನೋಡ ಕಪಾಳಕ್ಕೆ. ಏನೋ ಅಪರೂಪಕ್ಕೆ ನಮ್ಮಪ್ಪ ನಮ್ಮ ಮನೆಗೆ ಬಂದ್ರೆ ಏನೋ ನಮ್ಮಪ್ಪನೇ ಇಟ್ಕೊಂಡಿದ್ಯಾ ನೀನು? ಹಾಂ ಇನ್ಸ್ಪೆಕ್ಟರ್ ಕರ್ಕೊಂಡೋಗಿ ಇವನ್ನ, ಬಿಡ್ಬೇಡ್ರಿ, ಒಳಗಡೆ ಹಾಕ್ರಿ. ಒಂದು ವಾರ ಹದಿನೈದು ದಿವಸ ಊಟನೇ ಕೊಡ್ಬೇಡ್ರಿ ಇವ್ನಿಗೆ. ಇವನಿಂದ ಎಂಥವನು ಅಂತ ನಿಮ್ಗೆ ಗೊತ್ತಿಲ್ಲ. ಇವನು ದೊಡ್ಡ ಕಳ್ಳ, ಇವನು ಮೋಸಗಾರ ಇವನು. ಇವನ್ ಯಾರು ನಂಬಬೇಡ್ರಿ, ಇವನಿಂದ ಮೋಸ ಹೋಗ್ತೀರಿ ನೀವೆಲ್ಲ. ಏಯ್ ಹೋಗೋ, ಓಹ್ ನಮ್ಮಪ್ಪನ ಎಂಥವನು ಅಂತ ನಮಗೆ ಗೊತ್ತಿಲ್ಲ. ಏನೋ ಮಾತಾಡ್ಬೋದಷ್ಟೇ, ಮನ್ಸು ಒಳ್ಳೇದೇ. ನೀನು ಹೇಳ್ಬಿಟ್ರೆ ನಂಬಿಡ್ತಾರೆ. ನಡಿಯ ಇಲ್ಲಿಂದ. ಐ ನಡಿ. ಏಯ್ ಬಿಟ್ರೋ ನನ್ನ, ಬಿಟ್ರೋ? ಹಾಂ ಜೈಲಲ್ಲಿ ಬಿಡ್ತೀನಿ ನಡಿ, ನಡಿಯಾ.
ಅಂಕಲ್, ನಿಮ್ಗೇನಾದರೂ ಪರಿಚಯನಾ ಹುಚ್ಚ? ಇಲ್ಲಪ್ಪ, ಇಲ್ಲ ಇಲ್ಲ, ನನಗೇನು ಪರಿಚಯ ಇಲ್ಲ. ನಾನೇನಕ್ಕಪ್ಪ ಬರಲಿ, ನಾನಿರೋದು ಹಳ್ಳಿನಾಗೆ. ಏನೋ ನನ್ನ ಮಗನಿಗೆ ಮನೆಗೆ ಅವನಲ್ಲ ಅಂತ ನೋಡ್ಕೊಂಡು ಹೋಗಿ ಬಂದರೆ ಇವ್ನು ಹಿಂಗೆ ಮಾಡ್ಬಿಟ್ನಲ್ಲ. ಅಯ್ಯೋ, ಯಾಕನ ಬನ್ನೋ ಏನೋ, ಕತ್ತೆಲ್ಲ ನೋಯ್ತದಪ್ಪ.
ಅಪ್ಪ ಬಾ, ರಶಿತ್ ಮಲ್ಕೊಳ್ಳಿ ಅಂತೆ. ಅಮೃತಾಂಜನ ಏಟಿಕ್ಸ ಉಜ್ಜಿದ್ರೆ ನೋವು ಕಮ್ಮಿ ಆಗ್ತದೆ ಬಾಪ.
ಆ, ಏನೂ ಬೇಡಪ್ಪ, ನಿನ್ನ ಮನೆಗೆ ಬಂದಿದ್ದಕ್ಕೆ ನಂಗೆ ಆಗಿದ್ದ ಮರ್ಯಾದೆನೇ ಸಾಕು. ನಾನು ಓದ್ತೀನಪ್ಪ.
ಅಯ್ಯೋ ಮವ ಬನ್ರಿ ಮವ, ಬನ್ರಿ, ಒಂದು ವರ್ಷದ ಮಲ್ಕೊ ಬನ್ರಿ. ಇದನ್ನು ಕರ್ಕೊಂಡು ನಡೀತಾನೆ ಮಾವನ್ನ.
ಅಂಕಲ್, ಏನು ಬೇಜಾರು ಮಾಡ್ಕೊಂಬೇಡಿ, ಹೋಗಿ. ಹುಚ್ಚ ಅಲ್ಲ, ಏನು ಮಾಡೋಕ್ಕಾಗಲ್ಲ. ಒಂದು ಸ್ವಲ್ಪ ಚೆನ್ನಾಗಿರ್ತಾರೆ, ಒಂದು ಸ್ವಲ್ಪ ಹಂಗಾಡ್ತಾರೆ ಅವರು. ಏನು ಮಾಡೋಕ್ಕಾಗಲ್ಲ, ಏನು ಬೇಜಾರು ಮಾಡ್ಕೊಂಬೇಡಿ, ಹೋಗಿ ಅಂಕಲ್, ಹೋಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಗಿ. ಅಲ್ಲಪ್ಪ, ನಾನು ಬಂದಿರೋದು ಇದೇ ಫಸ್ಟ್ ಈ ಮನೆಗೆ. ಅವ್ನಿಗೆ ಏನು ಮಾಡಿದೆ ಅಂತ ಅವ್ನು ಬಂದು ನನ್ನ ಕತ್ತಿಟ್ಕೊಂಡು? ಹಾಂ,
ಅಲ್ಲಪ್ಪ ನೀನು ಬಂದಿದ್ದು ಸೊರಾಯ್ತು. ನಾವು ಯಾರು ಇಲ್ದಿದ್ದಾಗ ಮಗುನೇ ಎತ್ಕೊಂಡು ಹೊರಟೋಗಿದ್ದಿದ್ರೆ ಏನು ಮಾಡೋದು ನಾನು? ಹಾಂ
ಈ ಮನೆ ಬೇಡ, ಏನು ಬೇಡ. ಅದ್ಯಾವುದೋ ಹನ್ನೆರಡು ಸಾವಿರ ರೂಪಾಯಿ ಮನೆ ಅಂತಂದಲ್ಲ, ನಡಿಯಪ್ಪ ಮನೆಗ. ಈ ಮನೆ ಬೇಡ, ಯಾಕೋ ಸರೋಗಿಲ್ಲ ನಂಗೆ. ಇಲ್ಲ ಅಂಕಲ್, ಭಯ ಪಡುವಂಥದ್ದೇನೂ ಇಲ್ಲ. ಹ್ಞೂ, ಅದು ಕಾಂಪೌಂಡು ಲಾಕ್ ಮಾಡಿರಲಿಲ್ಲ. ಇವ್ನು ಯಾವಾಗಲಾದ್ರೂ ಬಂದು ಇಲ್ಲಿ ಮಲ್ಕೊತಾ ಇದ್ನೋ ಏನೋ, ಆಕಸ್ಮಿಕವಾಗಿ ನಿಮ್ಮನ್ನು ನೋಡಿ ಏನೋ ಭಯ ಪಟ್ಟಿರ್ಬೇಕಷ್ಟೇ. ತೊಂದರೆ ಏನೂ ಇಲ್ಲ ಅಂಕಲ್, ನೀವು ಆ ಥರ ಏನು ಭಯ ಪಡಬೇಡಿ.
ಇಲ್ಲ ಬಾಬಾ, ನಾವು ಈ ಮನೆಗಿರಲ್ಲ, ನಂಗೆ ಯಾಕೋ ಇಷ್ಟ ಇಲ್ಲ ಬಾಬಾ ಈ ಮನೆಗಿರೋಕ್ಕೆ.
ಅಯ್ಯೋ ಶೋಭಿತಾ, ಇಷ್ಟಕ್ಕೆಲ್ಲ ಯಾಕೆ? ಹಾಂ, ಇಷ್ಟಕ್ಕೆಲ್ಲ ಯಾಕೆ ಭಯ ಪಡೋದು? ಸುಮ್ಮನೆ ಇರು, ನಾನು ಡೈಲಿ ಬಂದು ಹೋಗ್ತೀನಿ.
ಇಲ್ಲ ವಿಜಯನ, ಬೇಡ ಅನ್ಸುತ್ತೆ ನಾವು ಇಲ್ಲಿರೋದು, ಬೇಕಾಗಿಲ್ಲ. ನಾವು ಬಾಡಿಗೆ ಕಟ್ಕೊಂಡೆ ಬೇರೆ ಕಡೆ ನಮ್ಮದೇ ಜೀವನ ಮಾಡ್ತೀರಿ.
ಅಯ್ಯೋ ಧನು, ಇದಕ್ಕೆಲ್ಲ ಭಯ ಪಡ್ತಾರೆ ಯಾರಾದರೂ? ಒಳ್ಳೆ ಧನು ನೀನು, ಸುಮ್ಮನೆ ಇರು, ಏನು ತೊಂದರೆ ಆಗಲ್ಲ. ನೆಕ್ಸ್ಟ್ ಟೈಮ್ ಏನಾನ ಇದೇ ಥರ ತೊಂದರೆ ಆದರೆ ಅವಾಗ ಖಾಲಿ ಮಾಡ್ಕೊಂಡು ಹೋಗಿರಂತೆ. ಸುಮ್ಮನೆ ಇರ್ರಿ.
ಹ್ಞೂ ಸರಿ ಬಾಬಾ, ಧನು ಮಾವನ್ನ ಕರ್ಕೊಂಡು ಹೋಗು. ಅಪ್ಪ ಬಾಪ.
ಬಾಬಾ, ಕಾಫಿ ತಂದ್ಕೊಡ್ಲಾ?
ಏನು ಬೇಡಮ್ಮ, ಏನು ನೋಡೋಕೆ ನಿಮ್ಮ ಅವನ್ನ, ನಾನು ಒಂದು ಸ್ವಲ್ಪ ತಿದ್ಬಿಟ್ಟು ಹೊರಡ್ತೀನಿ.
ಹ್ಞೂ ಸರಿ ಬಾಬಾ.
ಅಲ್ಲ, ಆ ಹುಚ್ಚಿನ್ಗೆ ಈ ಅಂಕಲ್ ಗೊತ್ತಿಲ್ಲ ಅಂತಂದರೆ ಹೆಸ್ರು ಹೆಂಗೆ ಹೇಳ್ತಾಯ್ತಾ? ಹಾಂ, ಭದ್ರಪ್ಪ ಭದ್ರಪ್ಪ ಅಂತೈತಾ? ಈ ಅಂಕಲ್ ಹೆಸ್ರು ಅವ್ನಿಗೆ ಹೆಂಗೆ ಗೊತ್ತಾಯ್ತು? ಇಲ್ಲೇನೋ ಒಳಗುಟ್ಟೈತೆ, ಬ್ಯಾಕ್ಗ್ರೌಂಡ್ ಏನೋ ಐತೆ, ಇದನ್ನು ಕಂಡುಹಿಡಿಬೇಕಲ್ಲ. ಹಾಂ, ಅವ್ನು ನೋಡಿದ್ರೆ ಭದ್ರಪ್ಪ ನಿನ್ನ ಸುಮ್ಮನೆ ಬಿಡಲ್ಲ, ನಿನ್ನಿಂದ ನನ್ನ ಸಂಸಾರ ಹಾಳಾಯಿತು ಅಂತವನೆ. ಈ ಅಪ್ಪ ಕೇಳಿದ್ರೆ ಈ ಅಪ್ಪ ಯಾರೋ ಗೊತ್ತೇ ಇಲ್ಲ, ನಾನು ಇದೇ ಫಸ್ಟ್ ಮನೆಗೆ ಬಂದಿರೋದು ಅಂತವನೆ. ನಾವು ಬಂದಾಗಿಂದ ಬರ್ತಾ ಇದ್ನಲ್ಲ, ಯಾರಿಗೇನು ತೊಂದರೆ ಮಾಡ್ತಾಯಿಲ್ಲ. ಭದ್ರಪ್ಪ ನೋಡಿದ ತಕ್ಷಣ ಯಾಕೆ ಅಷ್ಟೊಂದು ಗಲಾಟೆ ಮಾಡ್ತಾ? ಹಾಂ, ಹೆಸ್ರು ಬೇರೆ ಹೇಳ್ತಾವನೆ. ಏನೋ ಆಕಸ್ಮಿಕ ಅನ್ನೋ ಆಗಿದ್ರೆ ಭದ್ರಪ್ಪನ ಹೆಸ್ರು ಯಾಕೆ ಹೇಳ್ತಾ ಇದ್ನೋ? ಹಾಂ, ಇದ್ರೊಳಗೇನೋ ಸೀಕ್ರೆಟ್ ಐತೆ, ಇದನ್ನು ಕಂಡು ಹಿಡೀಲೇಬೇಕು. ಫಸ್ಟ್ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು.
ನಾನು ಬಿಟ್ರೆ ಆ ಭದ್ರಪ್ಪನಂತೂ ನಾನು ಸುಮ್ಮನೆ ಅಂತೂ ಬಿಡಲ್ಲ, ಅವನನ್ನು ಸಾಯಿಸತ್ತಿರ್ತೀನಿ. ಐ ಸುಮ್ಮನೆ ಹೋಗೋ, ಸುಮ್ಮನೆ ಅಲ್ಲಿ ಕೂತ್ಕೊಳ್ಳ. ಸಾಯಿಸ್ತಾನಂತೆ ಸಾಯಿಸ್ತಾನೆ. ಓಹೋ, ಕೂತ್ಕೋ ಸುಮ್ಮನೆ. ಇಲ್ಲ, ನಾನಂತೂ ಸುಮ್ಮನೆ ಇರಲ್ಲ. ಆ ಭದ್ರಪ್ಪನಿಗೊಂದು ಗತಿ ಕಾಣಿಸೋವರೆಗೂ ನಾನಂತೂ ಸುಮ್ಮನೆ ಇರಲ್ಲ. ಯಾರು ಅವನು ಭದ್ರಪ್ಪನು? ಯಾರವನು? ಅವನೇ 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 ನಮ್ಮ ಮನೆಗಿದ್ನಲ್ಲ ಅವನು. ನಮ್ಮ ಸಂಸಾರನೇ ಹಾಳು ಮಾಡ್ಬಿಟ್ನ ಅವನು. ಏಯ್, ನಿನ್ನ ಹೆಸ್ರೇನು? ಹಾಂ, ನಿನ್ನ ಹೆಸ್ರೇನು? ನನ್ನ ಹೆಸ್ರು ಗೊತ್ತಿಲ್ಲ. ಒಳ್ಳೆ ಹುಚ್ಚಿನ ಸವಾಸ ಆಯ್ತು, ಕೂತ್ಕೊಳ್ಳಲ್ಲೇ. ಅವನನ್ನಂತೂ ಸುಮ್ಮನೆ ಬಿಡಲ್ಲ. ನಾನೇ ಸಾಯಿಸೋದು ಅವನನ್ನ, ನಾನೇ ಸಾಯಿಸೋದು, ನಾನೇ ಸಾಯಿಸ್ತೀನಿ. ಅವನಂತೂ ಬಿಡಲ್ಲ ನಾನು, ಅವ್ನು ಸಾಯಿಸೋದು ಸಾಯಿಸ್ತೀನಿ. ಏ ಭದ್ರಪ್ಪ, ನಾನಂತೂ ನೀನು ಸುಮ್ಮನೆ ಬಿಡಲ್ಲ. ನಾನೇ ಸಾಯಿಸೋದು ನಿನ್ನ, ನಾನೇ ಸಾಯಿಸೋದು. ಏಯ್ ಸುಮ್ಮನೆ ಮಲ್ಕೋ, ಏನಿದು ಗಲಾಟೆ? ನಾನೇ ಸಾಯಿಸೋದು ನಿನ್ನ, ನಾನೇ ಸಾಯಿಸೋದು. ನಾನಂತೂ ನಿನ್ನ ಸುಮ್ಮನೆ ಬಿಡಲ್ಲ. ಸುಮ್ಮನೆ ಬಿಡಲ್ಲ ಅಂದ್ರೆ ಬಿಡಲ್ಲ. ಚಾಕ ತಗೊಂಡು ಕಚ್ಚ ಕಚ್ಚ ಚುಚ್ಚಿ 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 ಸಾಯಿಸ್ತೀನಿ, ಚುಚ್ಚಿ ಚುಚ್ಚಿ ಸಾಯಿಸ್ತೀನಿ ನಿನ್ನ. ನಿನ್ನಂತೂ ಸುಮ್ಮನೆ ಬಿಡಲ್ಲ. ಕಾಡಿಗೂ ಸಿಕ್ಬಿಟ್ನು ಭದ್ರಪ್ಪನು, ಸಿಕ್ಬಿಟ್ನು ಭದ್ರಪ್ಪನು. ನಾನೇ ಸಾಯಿಸೋದನ್ನ, ನಾನೇ ಸಾಯಿಸೋದು.
ಸರ್, ಏನಾದರೂ ಬಾಯ್ ಬಿಟ್ನಾ?
ಓ ಬಾವಾ, ಬನ್ನಿ ಬನ್ನಿ.
ಏನು ಸರ್, ಏನು ಅಂದ್ರಲ್ಲ?
ಓ ಸಾರಿ ಸರ್, ಬಾವಾ ಅಂತ ಕರೆದ್ಬಿಟ್ಟೆ. ವಿಜಯ್ ಸರ್ ಬನ್ನಿ.
ಏನಾದರೂ ಹೇಳಿದ್ನಾ ಸರ್?
ಇಲ್ಲ ಬಾವಾ, ಏನೂ ಹೇಳಿಲ್ಲ.
ಮತ್ತೆ ಭಾವ ಅಂತ ಇದ್ದೀರಾ? ನನ್ನ ಹೆಸರು ವಿಜಯ್ ಅಂತ.
ಓ ಸಾರಿ ಸಾರಿ, ಎಲ್ಲೋ ಜ್ಞಾನ. ಸಾರಿ ಸರ್, ವಿಜಯ್ ಸರ್, ಏನೂ ಹೇಳಿಲ್ಲ ಸರ್.
ಏನಪ್ಪ, ಭದ್ರಪ್ಪ ನಿಂಗೆ ಹೆಂಗೆ ಪರಿಚಯ? ಹಾಂ, ಯಾಕೆ ಭದ್ರಪ್ಪನ ಸಾಯ್ಸಕ್ಕೆ ಹೋಗಿದ್ ನೀನು? ಹೆಂಗೆ ಪರಿಚಯ ಭದ್ರಪ್ಪ ನಿಂಗೆ?
ಸಿಕ್ಬಿಟ್ಟ ಭದ್ರಪ್ಪ, ಸಿಕ್ಬಿಟ್ನು ಸಿಕ್ಬಿಟ್ನು. ಅವನ ನಾನೇ ಸಾಯಿಸ್ತೀನಿ, ಅವನಂತೂ ಸುಮ್ಮನೆ ಬಿಡಲ್ಲ. ಈ ಭೂಮಿ ಮೇಲೆ ಬದುಕೋ ಯೋಗ್ಯತೆ ಅವನಿಗಿಲ್ಲ. ಅವನಿಂದ ನನ್ನ ಸಂಸಾರ ಎಲ್ಲ ಹಾಳಾಗೋಗೈತು. ನಾನಂತೂ ಅವನು ಬಿಡಲ್ಲ, ಅವ್ನು ಸಾಯಿಸೇ ಸಾಯಿಸ್ತೀನಿ. ಅವನು ಎಲ್ಲಿದ್ರು ಹುಡ್ಕೊಂಡೋಗಿ ಸಾಯಿಸ್ತೀನಿ ನಾನು. ಅವನನ್ನಂತೂ ಸುಮ್ಮನೆ ಬಿಡಲ್ಲ.
ಹಾಗೆಲ್ಲ ಮಾಡಬಾರ್ದಪ್ಪ, ಅದೆಲ್ಲ ತಪ್ಪು. ಅವನ ಕಡೆಯಿಂದ ಏನು ತಪ್ಪಾಗಿದೆ ಅಂತ ಹೇಳು, ನಾನು ನಿಮ್ಗೆ ನ್ಯಾಯ ಕೊಡಿಸ್ತೀನಿ, ಆಯಿತಾ? ಹಾಂ, ಹಾಗೆಲ್ಲ ಸಾಯಿಸ್ತೀನಿ ಅನ್ನೋದೆಲ್ಲ ತಪ್ಪು. ಅವನೇನು ತೊಂದರೆ ಮಾಡ್ದ ನನಗೇಳು, ನಾನು ನಿಂಗೆ ನ್ಯಾಯ ಕೊಡಿಸ್ತೀನಿ. ಏನು ನಿಮ್ಮ ಸಂಸಾರ ಏನು ಹಾಳು ಮಾಡ್ದ? ಹಾಂ, ಹೆಂಗೆ ಪರಿಚಯ ನಿಂಗೆ ಅವನು?
ಏ ಭದ್ರಪ್ಪ, ಬಂದೆ ಬಂದೆ. ನಿನ್ನ ಸಾಯಿಸ್ತೀರಾ ಅಂತೂ ಬಿಡಲ್ಲ ನಾನು. ಈ ಭೂಮಿ ಮೇಲೆ ಬದುಕೋ ಯೋಗ್ಯತೆ ನಿಂಗಿಲ್ಲ. ನಮ್ಮ ಅಪ್ಪ ಅಮ್ಮ ಎಲ್ಲ ಸತ್ತಿದ್ರು ನಿನ್ನಿಂದ. ನಿನ್ನಂತೂ ಸುಮ್ಮನೆ ಬಿಡಲ್ಲ, ನಿನ್ನಂತೂ ಸುಮ್ಮನೆ ಬಿಡಲ್ಲ, ನಾನಂತೂ ಸುಮ್ಮನೆ ಬಿಡಲ್ಲ ನಿನ್ನನ್ನು. ಬರ್ತೀನಿ, ನೀನು ಎಲ್ಲೇ ಇದ್ರೂ ಹುಡ್ಕೊಂಬಂದು ನಿನ್ನ ಸಾಯಿಸೇ ಸಾಯಿಸ್ತೀನಿ. ನೀನು ಬದುಕಿರ್ಕುಡ್ದು ಬದುಕಿರ್ಕುಡ್ದು. ನಿನ್ನಿಂದ ನನ್ನ ಸಂಸಾರ ಹೋಯ್ತು. ನಮ್ಮ ಅಪ್ಪ ಅಮ್ಮನ ಕಳ್ಕೊಂಡೆ. ನಿನ್ನಂತೂ ಸುಮ್ಮನೆ ಬಿಡಲ್ಲ ನಾನು, ಬಿಡಲ್ಲ ನಾನು.
ನೋಡಿ ವಿಜಯ್ ಸರ್, ಬಂದಾಗಿಂದ ಹಿಂಗೆ ಹೇಳ್ತಾ ಇದ್ದಾನೆ. ಏನು ಸರ್ ಮಾಡೋದು ಇವನ್ನ?
ಏನಪ್ಪ, ನಾನು ಹೇಳೋದು ನಿನ್ಗೆ ಕೇಳಿಸ್ತಾ ಇದೆಯಾ? ಇಲ್ಲಿ ನೋಡಪ್ಪ, ಈ ಕಡೆ ನೋಡು. ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡು, ನಾನೇ ಭದ್ರಪ್ಪನ ಶಿಕ್ಷೆ ಕೊಡ್ತೀನಿ. ನೀನು ಆ ರಿಸ್ಕ್ ಎಲ್ಲ ತೊಗೊಂಬೇಡ. ಹೇಳು, ಭದ್ರಪ್ಪನ ಹೆಂಗೆ ಪರಿಚಯ ನಿನಗೆ?
ಏ ಭದ್ರಪ್ಪ, ಬರ್ತೀನಿ ನಾನು, ಬರ್ತೀನಿ. ನಿನ್ನಂತೂ ಸುಮ್ಮನೆ ಬಿಡಲ್ಲ. ಬರ್ತಾ ಇದ್ದೀನಿ ನಾನು, ಬರ್ತಾ ಇದ್ದೀನಿ ನಾನು. ನಮ್ಮ ಅಪ್ಪನು ನಮ್ಮ ಅಮ್ಮನ್ನೆಲ್ಲ ಕಳ್ಕೊಂಡೆ ನಿನ್ನಿಂದ. ನಿನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ.
ಅಯ್ಯೋ ಸರ್, ಇವ್ರ ಕಡೆಯಿಂದ ಯಾವುದೇ ಮಾಹಿತಿ ಸಿಗೋಂಗಿಲ್ಲ. ಭದ್ರಪ್ಪ ಅಂತಂದರೆ ನಮ್ಮ ರಿಲೇಟಿವ್ಸು. ಮೂರ್ನಾಲ್ಕು ದಿವಸದಿಂದ ನಮ್ಮ ಮನೆಗೆ ಬರ್ತಿದ್ದ, ಊಟ ಕೊಟ್ಟರೆ ತೊಗೊಂಡೋಗ್ತಿದ್ದ, ಏನೂ ತೊಂದರೆ ಮಾಡ್ತಾ ಇರಲಿಲ್ಲ. ಇವತ್ತು ಬೆಳಗ್ಗೆ ಊಟ ತೊಗೊಂಡೋಗಿ ಬಂದ, ಆಯಪ್ಪ ಬಂದ, ಇದ್ದಕ್ಕಿದ್ದಂಗೆ ಹೋಗಿ ಆಯಪ್ಪ ಕತ್ತಿನ ಪಟ್ಟಿ ಇಟ್ಕೊಂಬಿಟ್ಟ. ಅದಕ್ಕೆ ನಮಗೆ ತುಂಬ ಭಯ ಆಗೋಯ್ತು, ಹುಚ್ಚ ಬೇರೆ ಅಲ್ವಾ, ಏನಾದರೂ ಮಾಡಿಬಿಡ್ತಾನೆ ಅಂತ. ಅದಕ್ಕೆ ನಿಮಗೆ ಫೋನ್ ಮಾಡಿದ್ದು. ಏನಾದರೂ ಹೇಳ್ತಾನೆ ಅಂತಂದರೆ ಅವ್ನಿಗೇನು ಗೊತ್ತೇ ಆಗ್ತಾ ಇಲ್ಲ. ಏನು ಮಾತಾಡ್ತಾ ಇದ್ದಾನೋ ಅವನಿಗೆ ಗೊತ್ತಾಗ್ತಾ ಇಲ್ಲ. ಏನು ಮಾಡೋದು ಇವಾಗ?
ಇವಾಗ ಏನೋ ಟೆನ್ಷನ್ನಲ್ಲಿದ್ದಾನೆ ಬಿಡಿ, ನಾನು ಆಮೇಲೆ ಮಾತಾಡಿಸಿ ಎಲ್ಲ ಡೀಟೇಲ್ ತೊಗೊತೀನಿ.
ಹಾಂ ಸರಿ ಸರ್, ಆಯಿತು.
ಊಟ ಬೇಕು, ಊಟ ಬೇಕು, ಊಟ ಬೇಕು, ಊಟ ಬೇಕು.
ಊಟ ಕೊಡಿಸ್ತೀವಿ, ನಾನು ಕೇಳಿದ್ದಕ್ಕೆಲ್ಲ ಹೇಳ್ತೀಯ ನೀನು? ಹಾಂ, ಕೇಳಿದ ಪ್ರಶ್ನೆಗೆಲ್ಲ ಉತ್ತರ ಹೇಳ್ತೀಯಾ? ಯಾರು ನೀನು?
ಇಲ್ಲ ಇಲ್ಲ, ಊಟ ಬೇಕು ನಂಕ, ಊಟ ಬೇಕು, ಊಟ ಬೇಕು ನಂಕ, ಊಟ ಬೇಕು.
ಸರ್, ಹೋಗ್ಲಿ, ಊಟ ಆದರೂ ತರಿಸ್ಕೊಡಿ ಸರ್. ಊಟ ಮಾಡಿಬಿಟ್ಟಾದ್ರೂ ಏನಾದರೂ ಹೇಳ್ತಾ ನೀನು?
ಹಾಂ ಸರಿ, ತರಿಸ್ಕೊಡ್ತೀನಿ. ಇಂದ್ರಟಿ ತಗೊಳ್ರಿ, ಒಂದು ಪ್ಲೇಟ್ ಇಡ್ಲಿ ತೊಗೊಂಬೋಗ್ರಿ ಬೇಗ ಅರ್ಜೆಂಟಾಗಿ. ಇಲ್ಲೇ ಸರ್ ಪಕ್ಕದಲ್ಲೇ ಹೋಟ್ಲಿರೋದು, ತೊಗೊಂಬಂದ್ಬಿಡ್ತಾನೆ ಬೇಗ. ಊಟ ಮಾಡಿದ್ಮೇಲೆ ಏನಾದರೂ ಹೇಳ್ತಾನೆ ನೋಡೋಣ ಇರಿ.
ಅದೇ ಅದೇ ಬೆಳಗ್ಗೆ ಊಟಕ್ಕಂತ ಬಂದಿದ್ದು ಮನೆ ಹತ್ರ. ಆ, ಇದು ಇನ್ಸಿಡೆಂಟ್ ಆಗೋಯ್ತಲ್ಲ, ಎಲ್ಲ ಹೊಟ್ಟೆ ಹಸಿತಾ ಇರಬೇಕು.
ಊಟ ಬೇಕು, ಊಟ ಬೇಕು, ಊಟ ಬೇಕು, ಊಟ ಬೇಕು, ಊಟ ಬೇಕು ನಂಕ, ಊಟ ಬೇಕು ನಂಕ.
ಇರು ಇರು, ತಗೊಂಬಂದು ಕೊಡ್ತಾರೆ ಇರು, ತಗೊಂಬಂದು ಕೊಡ್ತಾರೆ ಇರು.
ಸರ್, ಇಡ್ಲಿ ತಗೊಳ್ಳಿ ಸರ್.
ಇಲ್ಲ ತಗೋಪ, ಊಟ ಮಾಡು. ಆ, ಊಟ ಊಟ ಊಟ.
ಅಯ್ಯೋ, ಇದೇನು ಸರ್ ಊಟ ಎತ್ಕೊಂಡು ಹಂಗೋಡೋಗ್ತಾವನೆ?
ರೀ ಏಮತ್ತು ಓಡ್ರಿ ಓಡ್ರಿ ಬೇಗ, ಹೊಟ್ಟೋಗ್ತಾನ ಅವನು.
ಸರ್ ಬನ್ನಿ, ಎಲ್ಲೋಗ್ತಾನೆ ನೋಡೋಣ. ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.